ರೀ, ನಾ ಚಂದ ಕಾಣಕತ್ತೀನಿ ಇಲ್ರಿ?
ಭಾಳ ಚಂದಾಗಿ ಈ ಸೀರೆ ಒಳಗೆ ಭಾಳ ಚಂದ ಕಾಣಕತ್ತಿ ನೋಡು.
ಈ ಸ್ಕೂಟಿ ಯಾರ್ದ್ರಿ?
ನನ್ನ ಫ್ರೆಂಡ್ ದಳ ಇಸ್ಕೊಂಡಿದ್ದೆ. ಈ ಬಸ್ಸಿಗೆ ಹೋಗಿ ಬರೋದಂದ್ರೆ ಭಾಳ ಕಷ್ಟ ಆಗುತ್ತಾ, ಅಲ್ಲಿ ಹತ್ತಲಿ ಇಲ್ಲಿ ಇಳಿಯಲಿ ಅಂತೇಳಿ ಅದಕ್ಕೆ ನಿನ್ನ ಸ್ಕೂಟಿ ಕೊಡಿಯಲ್ಲ ಅಂತಂದೆ, ಕೊಟ್ಟು ನಾವು. ಮತ್ತು ಬೈಕ್ ತೊಗೊಂಡು ಹೋಗಿದ್ವ್ಯಾ, ಮತ್ತು ಅಣ್ಣ ತೊಗೊಂಡು ಹೋಗ್ಯಾನಲ್ಲ.
ಎಟೋ ಮಾಡಿದ್ರು ಅವ್ರಿಗೆ ಬೀಗರು ಕೊಡ್ಸ್ಯಾರಲ್ಲ. ಅವ್ರು ಒಟ್ಟ ಬಿಟ್ಟು ಅಡ್ಡಾಡಂಗಿಲ್ಲ. ಇಬ್ರು ಗಂಡ ಹೆಂಡ್ತಿ ಎಲ್ಲ ಹೋದ್ರು ಬೈಕ್ ತಗೊಂಡು ಹೋಗ್ತಾರ.
ಯಾಕ ನಾ ಕೇಳಿದ್ರೆ ಕೊಡಂಗಿಲ್ಲ ನಮ್ಮನ್ನ?
ಕೊಟ್ಟ ಬಿಡ್ತಾನ. ಏನ್ ನಿಮ್ಮವ್ವ ನಮ್ಮನ್ನ ಹೊರಗೆ ಅಡ್ಡಾಡಕ್ ಬಿಟ್ಟ ಬಿಡ್ತಾಳ.
ಯಾಕೆ ಸುಮ್ಮನೆ ಅವನ ಬಗ್ಗೆ ಮಾತಾಡ್ತಿ? ಈಗ ಅವನ್ನ ನಿನ್ನ ಕರ್ಕೊಂಡು ಹೋಗಂದಲ್ಲಿ ನಾನು ಕರ್ಕೊಂಡು ಹೊಂಟೀನಿ, ಇಲ್ಲ ಕರ್ಕೊಂಡು ಹೋಗಿದ್ದಿಲ್ಲ. ನನಗೂ ಭಾಳ ಬೇಸರ ಆಗಿತ್ತು, ಸುಮ್ಮನೆ ಆರಾಮಾಗಿ ಮನ್ಯಾಗ ಇರ್ಬೇಕಂತ ಅನ್ಕೊಂಡೆ. ಅವ್ವ ಹೋಗ್ ಬಾ ಅಂತಂದಲ್ಲ, ಅದಕ್ಕೆ ಕರ್ಕೊಂಡು ಹೊಂಟಿನ, ಇಲ್ಲ ಕರ್ಕೊಂಡು ಹೋಗಿದ್ದಿಲ್ಲ. ಈಗ ಅವು ಹೇಳೋದಕ್ಕೆ ಹೊಂಟಿರೋದು.
ನಾ ಹೇಳಿದ್ದೇನು ಕೇಳಂಗೇ ಇಲ್ಲಲ್ಲ ನೀವು.
ಅದು ಹೋಗ್ಲಿ ಬಿಡ, ಬಂದಿರೋದ 2 ದಿನ, ಮತ್ತೆ ಅದ್ರೊಳಗೆ ಬರೀ ಜಗಳ ಮಾಡ್ಕೊಳೋದಾಗುತ್ತಾ? ಬೇರೆ ಏನಾರ ಮಾತಾಡು.
ಚಂದ್ರ ಚಂದ್ರ ಗಾಡಿ ನಿಂದ್ರಸಿಪ್ಪ. ಅಯ್ಯೋ ಶಿವನ, ಇಲ್ಲಿಗೂ ಬಂದ್ಲ ನಮ್ಮ ಅತ್ತೆ? ಎಲ್ಲಿ ನಾನು ಬರ್ತೀನಿ ಅಂತೇಳಿ ಬಂದ್ಲೇನು ಯಾರಿಗೆ ಗೊತ್ತು? ಹ್ಞೂ, ಓಡ್ಕೊಂತ ಬಂದ್ಯಪ್ಪ ನಾನು. ಕೇಕ ಹತ್ತಿ ನೋಡು.
ಯಾಕೆ ಬೇವ?
ಅದು ಯಪ್ಪ, ಅದು ಏನಂದ್ರ ಅದ ನೀ ಹೆಂಗಾದ್ರೂ ಪ್ಯಾಟಿ ಹೊಂಟಿಯಲ್ಲ, ಅಲ್ಲೇ ನಾನು BP ಗುಳಿಗೆ ತೊಗೊಂಬಂದ್ಬಿಡಯಪ್ಪ. BP ಗುಳಿಗೆ ಖಾಲಿ ಆಗ್ಬಿಟ್ಟಾವು. ಮೊನ್ನೆ ನಿಮ್ಮ ಅಣ್ಣಗೆ ಹೇಳ್ಬೇಕಿಲ್ಲ, ನೆನಪಾಗಿಲ್ಲ ನನಗೆ. ಅದಕ್ಕೆ ಅವನ ಗುಳಿಗೆ ತೊಗೊಂಬಂದ್ಬಿಡಿಯಪ್ಪ.
ಫೋನ್ ಹಚ್ಚಿ ಹೇಳಿದ್ರೆ ಹಾಕಿದ್ದಿಲ್ಲ ಬೇವ?
ತಡಿಯಪ್ಪ, ನಿನ್ನ ಹತ್ರ ರೊಕ್ಕ ಅದಾವ ಇಲ್ಲ ಅಂತೇಳಿ ಅನಿಸ್ತಾ, ಅದಕ್ಕೆ ರೊಕ್ಕ ತೊಗೊಂಬಂದೆ. ತಗೋ ಹಿಡಿ, ತಗೋರಪ್ಪ ರೊಕ್ಕನ.
ಯವ್ವ, ನನಗೆ ಯಾಕೆ ರೊಕ್ಕ ಕೊಡ್ತೀವಿ? ನಾ ಏನು ಸಣ್ಣವನ? ನನ್ನ ಹತ್ರ ರೊಕ್ಕ ಇಲ್ಲ ಅಷ್ಟು.
ಅಲ್ಲ, ನಿಂದು ಪಗಾರ ಆಗಿಲ್ಲ ಅನ್ನಕತ್ತಿದ್ದಲ್ಲ, ಅದಕ್ಕೆ ರೊಕ್ಕ ಅದಾವ ಏನಿಲ್ಲ ಅಂತೇಳಿ ತೊಗೊಂಬಂದ್ಯಪ್ಪ. ಮತ್ತೆ ಬೀಗರು ಊರಿಗೆ ಹೊಂಟಿ, ಅಲ್ಲಿ ಮತ್ತೆ ಹೆಂಡತಿ ಕರ್ಕೊಂಡು ಹೊಂಟಿ, ಮತ್ತೆ ದಾರ್ಯಾಗ ಏನಾರ ತಿನ್ಲಿ ಕುಡಿಲಿ, ಏನಾರ ಮತ್ತೆ ನೀನು ಹೆಂಡತಿ ಕೊಡಿಸ್ಲಿ, ಅದಕ್ಕೆ ರೊಕ್ಕ ಅದಾವ ಇಲ್ಲ ಅಂತೇಳಿ ತೊಗೊಂಬಂದ್ಯಪ್ಪ. ತಗೋ ಹಿಡಿ.
ದೇವ, ನನ್ನ ಹತ್ರ ಅಷ್ಟು ರೊಕ್ಕ ಅದಾವು, ನೀನು ತಲೆ ಕೆಡಿಸ್ಕೋಬೇಡ. ನಾನು ರೊಕ್ಕ ಹಿಂದಿಟ್ಕೊಂಡು ಅಡ್ಡಾಡಂಗಿಲ್ಲ. ಹಾಂ, ಫೋನ್ ಪೇ ಗೂಗಲ್ ಪೇ ಅದಾವಲ್ಲ, ಹಾಂ ಅದ್ರಾಗ ಇರ್ತಾವ ರೊಕ್ಕ. ನೀ ಏನು ಚಿಂತೆ ಮಾಡಬೇಡ, ನನ್ನ ಹತ್ರ ರೊಕ್ಕ ಅದಾವು, ಸುಮ್ಮನೆ ನಿನ್ನ ಹತ್ರ ಇಟ್ಕೊ.
ಅಲ್ಲಿಯಪ್ಪ ತಗೊಂಡು ಹೋಗ.
ಯವ್ವ, ನಿನಗೆ ಎದಕ್ಕಾರ ಖರ್ಚು ಬರ್ತಿರ್ತಾವ ತಗೋ. ನಿನ್ನ ನನ್ನ ಹತ್ರ ಇಲ್ಲ ಅಂದ್ರೆ ನಾನು ಕೇಳಿಸ್ಕೊಂತಿದ್ದಿಲ್ಲನ?
ಸರಿ ಆತಪ್ಪ. ನೋಡಿಲೆ ಗಾಡಿ ಮ್ಯಾಗ ಕರ್ಕೊಂಡು ಹೊಂಟಿಯಪ್ಪ, ಬಿಸಿಲೊಂದು ಭಾಳ ಐತಿ. ಹಾಂ, ನೋಡ್ಕೊಂಡು ಕರ್ಕೊಂಡು ಹೋಗು. ಬಸ್ಸಿಗೆ ಹೋಗಿದ್ರೆ ಹಾಕಿತ್ತಪ್ಪ.
ಏ ಹೋಗುವ, ಅಲ್ಲಿ ಹತ್ತಿ ಇಲ್ಲಿ ಇಳಿ, ಅದು ಬ್ಯಾಡ ಅಂತ ಹೇಳೇನ ಈ ಬೈಕ್ ತೊಗೊಂಡು ಹೊಂಟಿನಿ ನೋಡು. ಏನೂ ಆಗಂಗಿಲ್ಲ, ಆರಾಮಾಗಿ ಹೋಗಿ ಆರಾಮಾಗಿ ಬರ್ತೀವಿ. ನೀನು ಬಂದಿದ್ರೆ ಬೇಸಿತ್ತು ಬಿಡ್ಬೆ.
ಬೇಡಪ್ಪ, ಮನೆ ಮುಂದೆ ಯಾರು ಹಂಗ ಒಟ್ರು ಹೋದ್ರ ಆದ್ರೆ ಬೇರೆ ಈಗ ಮನಿ ಬೇರೆ ತುಡುಗ ಹಾಕತ್ತವ ಯಪ್ಪ. ಹಾಡು ಹಗಲ ತುಡುಗು ಮಾಡ್ತಾರ ಅಂತದ್ರಾಗ ಮನಿ ಕಿಲಿ ಹಾಕೊಂಡು ಹೋಗ್ಯಾರ ಅಂದ್ರೆ ಬಿಟ್ಟಾರನೇಪ್ಪ. ಇನ್ನೊಂದು ಹುಷಾರು ಯಾವ ಕೊಳ್ಳ ಸಾಮಾನು ಹುಷಾರು, ತುಂಬ ಹೊತ್ಕೊಂಡು ಕುಂದ್ರು. ಹಾಂ, ಅಲ್ಲಿ ಹೋಗಿಂದ ತೆಗಿ ಚರಗನ. ಈಗ ದಾರ್ಯಾಗ ಹೋಗು ಮುಂದಾಗಪ್ಪ ಏನೇನೋ ಮಾಡಿ ಗಾಡಿ ತರ್ಬಿಸಿ ಬಿಡ್ತಾರಂತ, ಬಡದು ಬಂಗಾರ ಪಂಗಾರ ಕಸ್ಕೊಂತಾರಂತ ತಮ್ಮ. ಅದು ಕೇಳಿದ್ನಪ್ಪ, ಹುಷಾರು ನೋಡು. ಹಂಗ್ಯಾರ ಏನಾರ ಹೇಳಿದ್ರು ಕೇಳಿದ್ರ ಗಾಡಿ ನಿಂದ್ರಿಸ್ಬೇಡ್ರಪ್ಪ.
ಹ್ಞೂ ಆಯ್ತಲ್ಬೆ, ಸರಿ, ಹೊತ್ತು ಭಾಳ ಆಗೈತಿ, ನೀನು ಮನೆಗೆ ಹೋಗು, ನಾವು ಹೋಗ್ತೀವಿ.
ಹುಷಾರು ನೋಡಪ್ಪ. ನೀವು ಅಲ್ಲಿ ಹೋಗಿ ಒಂದಿಟ್ಟು ಫೋನ್ ಹಚ್ಚ್ರಿ. ಹಾ.
ಹ್ಞೂ, ಆಯ್ತಾಳ್ಬಿ.
ನಮ್ಮ ಮನೆಯವ್ರು ಇಷ್ಟು ಶಾಣೆ ಅದಾರ ನೋಡು. ನಮ್ಮ ಅತ್ತಿ ರೊಕ್ಕ ಕೊಡಕತ್ತಾಳ, ಸುಮ್ಮ ಇಸ್ಕೋಬೇಕಿಲ್ಲ, ಬಂದಿದ್ದ ಬರೋಣ, ನನ್ನ ಹತ್ರ ಅದಾವ ಆಳದೇವ ಅಂತ ಹೇಳ್ತಾರ. ಕಾಕ ಅಂದ್ರೂ ಒಂದೇ ನೀನು 1 ರೂಪಾಯಿ ಬಿಚ್ಚಂಗಿಲ್ಲ, ಎಂಥ ಚಂದ ಕೊಡಾಕತ್ತಿದ್ಲು ಒಲ್ಲೆ ಅಂತಿದ್ದು ನನ್ನ ಗಂಡ ಅನ್ಸ್ಕೊಂಡಿದ್ದು. ಆದರೂ ನಮ್ಮ ಅತ್ತಿ ನಾಟಕ ಭಾಳ ಆಡ್ತಾಳ. ನಟ ಭಯಂಕರಿ, ಮಗನ್ನ ಹೆಂಗೆ ಇಟ್ಕೊಂಡ ನೋಡು.
ನಮ್ಮವ್ವ ಮಕ್ಳ ಮ್ಯಾಗ ಭಾಳ ಜೀವ. ನಮ್ಮವ್ವ ನಾವು ಶಾಲಿಗೆ ಹೋಗೋ ಮುಂದಾಗ 1 ರೂಪಾಯಿ ಕೊಡ್ತಿದ್ದಿಲ್ಲ. ಯಾಕೆ ಗೊತ್ತೇನ? ನಾವು ಹಾಳಾಕಿವಿ ಅಂತೇಳಿ 1 ರೂಪಾಯಿ ಕೊಡ್ತಿದ್ದಿಲ್ಲ ರಶ್ಮಿ. ನಾವು ಸಣ್ಣರಿದ್ದಾಗ ಮಂದಿಗತೆ ಬಟ್ಟಿ ಹಾಕೋಲಿಲ್ಲ, ನಾವು ಹರಕ ಬಟ್ಟಿನ ಹಾಕೊಂಡು ಅಡ್ಡಾಡೀವಿ. ನಮ್ಮವ್ವ ನಮ್ಮನ್ನ ಹಂಗತಿ ಬೆಳೆಸ್ಬಿಟ್ಲು. ನಮ್ಗೆ ಕಷ್ಟ ಏನು ಅನ್ನೋದು ತೋರಿಸ್ಕೊಟ್ಲು ನಮ್ಮವ್ವ. ಅಂದಲ್ಲಿನ ಈಗ ನಮ್ಗೆ ದುಡ್ಡಿನ ಬೆಲೆ ಗೊತ್ತಾತು. ಅವಾಗೆಲ್ಲ ಏನಂತಿದ್ನೆ ಗೊತ್ತೇನ? ನಮ್ಮವ್ವ ಎಷ್ಟು ಜಿಪುಣಿ ಅದಾಳ ಅಂತೇಳಿ ಬೈತಿದ್ದೆ ನಾನು. ಅದೇ ಯಾಕೆ ನಮ್ಮ ಲಗ್ನದಾಗ ನೋಡು, ಅವ್ವ ಈ ಸೀರೆ ತಗೊಂಡ್ ಹಿಂಗ್ಯಾಕೆ ಮಾಡ್ತಾಳ ಅಂತ ಅನ್ಸ್ತು ನನಗೆ. ಆಮೇಲೆ ಹೇಳಿದ್ಲ ಅವ್ವ, ಅದೇನಪ್ಪ ಹರಿದು ಹೋಗು ಮೋಳ ಬ್ಯಾಡ ಸುಮ್ ಕುಂದ್ರು ಅಂತೇಳಿ ಅಂದ್ಲ ಅವ್ವ, ಗೊತ್ತೇನ? ಅವ ರೊಕ್ಕ ಉಳ್ದು ಅಂದ್ರೆ ಮುಂದೆ ಏನಾರ ಮಾಡಕ್ ಬರ್ತೈತಿ ಅಂತಂದ್ಲು.
ಹೌದೌದು, ಎಲ್ಲ ಮಾಡಿದ್ರ ಬಾ. ಈಟ್ ಹೇಳಿ ತಲೆ ಮ್ಯಾಗ ತಟ್ಟಾಕ ಏನಾರು ಹೇಳಕ್ ಹೋದ್ರೆ ನನ್ನ ಮಾತು ಒಟ್ಟು ಕೇಳಂಗಿನೇ ಇಲ್ಲ. ನಮ್ಮ ಅತ್ತಿ ಹಂಗತಿ ಇಟ್ಬಿಟ್ಟ ನೋಡು, ಬರೀ ಅವು ಅನ್ನೋದೈತಿ, ನಾ ಏನು ಹೇಳಿದ್ರು ಕಿವ್ಯಾಗ ಬೀಳಂಗಿಲ್ಲ. ಈ ಊರಿಗೆ ಹೋಗಿರ್ತೀನಿಲ್ಲ, ಆ ಪ್ರೀತಿನ ಭೇಟಿಯಾಗಿ ಬರ್ತೀನಿ. ಆಕೆ ನಂಬರ್ ಇಸ್ಕೊಂಬರ್ತೀನಿ. ಆ ಫೋನಿಗಿಟ್ಟು ಮಾತಾಡ್ತಿದ್ದೆ ನಡೀತಿತ್ತು. ಆ ಫೋನ್ ಇಸ್ಕೊಂಬರ್ತೀನಿ, ಫೋನ್ ನಂಬರ್ ಇಸ್ಕೊಂಬರ್ತೀನಿ. ಇಸ್ಕೊಂಬಂದು ಆಕೆ ಹೆಂಗೆ ಗಂಡನ ಬುಟ್ಟಿ ಹಾಕೊಂಡು ಆಕೆ ಹೇಳ್ತೀನಿ ನಾನು. ಆಕೆ ಹೆಂಗೆ ಗಂಡ ತನ್ನ ಮಾತು ಕೇಳುವಂಗೆ ಇಟ್ಕೊಂಡ ಅನ್ನೋದು ಕೇಳ್ತಾನೆ ನಾನು. ಅಂದಂಗೆ ಇವ್ರು ನನ್ನ ಪ್ಯಾಟಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಯಾರ. ಅಲ್ಲೇ ಒಂದೆರಡು ಸೀರೆ ತಗೋತೀನಿ, ಮತ್ತು ಒಂದು ಫೋನ್ ಕೊಡಿಸ್ಕೊತೀನಿ ಬಿಡೋದು ಬಿಟ್ಟು. ಯವ್ವ, ಅದೇ ಈಟೇ ಐತಿ. ಈಗ ಅಪ್ಲಿಕೇಶನ್ ಹಾಕಿನ ತಡಿ ಇವ್ರಿಗೆ. ರೀ ರೀ, ಮತ್ತು ನನಗೆ ಒಂದು ದೊಡ್ಡ ಫೋನ್ ಕೊಡಿಸ್ರಲ್ಲ. ನಂಗೆ ಸಣ್ಣ ಫೋನ್ ಹಿಡ್ಕೊಳಕ ಅಸಹ್ಯ ಅನ್ಸುತ್ತೆ, ಅದ್ರಾಗ ಏನೇನು ಬರಂಗಿಲ್ಲ. ಮನ್ಯಾಗ ಕೆಲಸ ಮಾಡಿ ಮಾಡಿ ಬ್ಯಾಸರ ಆದಾಗ ಒಂದಿಟ್ಟು ಫೋನ್ ಹಿಡ್ಕೋಬೇಕಂತ ಫೋನೂ ಇರಂಗಿಲ್ಲ. ನನಗೆ ದೊಡ್ಡ ಫೋನ್ ಕೊಡಿಸ್ರಿ.
ಅದು ನನ್ನ ಹತ್ರ ಅಷ್ಟು ದುಡ್ಡಿಲ್ಲ ರಶ್ಮಿ. ಈಗ ಅಂಕತನ ಇದನ್ನ ಫೋನ್ ಯೂಸ್ ಮಾಡು, ಮತ್ತೆ ನೆಕ್ಸ್ಟ್ ಬರ್ತೀನಿಲ್ಲ ಅವಾಗ ದೊಡ್ಡ ಫೋನ್ ಕೊಡಿಸ್ತೇನೆ.
ನನಗೆಲ್ಲ ಗೊತ್ತೈತಿ. ನಮ್ಮ ಅತ್ತಿ ಕಿವಿ ಹಿಂಡ ಅನ್ನೋದು ಗೊತ್ತಾಗಿತ್ತು ನನಗೆ. ಹಗರದ ಆಕಿ ಕದ ಹಾಕ್ಕೊಂಡು ಏನೋ ಮಾತಾಡಕತ್ತಿದ್ಲು ಮಗನ ಜೊತೆ, ಯಾವಾಗ ತಿಳ್ಕೊಂಡೆ ಇದಕ್ಕೇನೋ ಹೇಳ ಅಂತೇಳಿ. ಈಗ ಕೊಡಿಸ್ಲಿಕ್ಕಂದ್ರೆ ಏನಾತು? ಈಗ ಹೊಕ್ಕಿನ್ಲೆ ಹೆಂಗಾದ್ರೂ ಅಪ್ಪಗೆ ಹೇಳ್ತೀನಿ, ನಾನು ಒಂದು ಮೊಬೈಲ್ ಕೊಡಿಸ್ರಿ.
ಈ ಮನ್ಯಾಗ ಎಲ್ಲ ನಾನ ಮಾಡ್ಬೇಕು ನೋಡು. ಅಡಿಗೆ ನಾನ ಮಾಡ್ಬೇಕು, ಗಾಯಿ ಪೇಂಟ್ ಪಾಯಿಂಟ್ ಹಚ್ಚೋದು ನಾನ ಮಾಡ್ಬೇಕು. ಈಗಂತೂ ನನ್ನ ಗಂಡ ಒಂದೊಂದು ದಗದ ಮಾಡಂಗಿಲ್ಲ, ಎಲ್ಲ ನಾನ ಮಾಡ್ಬೇಕು. ಎಂತದ ಏನಂತಿ ನಾನು? ಇನ್ನು ರೊಟ್ಟಿ ಬಿಡದಿಲ್ಲ ಯವ್ವ, ಬರ್ತತಿ ಇದು ಮುದುಕಿ. ಇದಕ್ಕ ದಿನ ಒಂದೊಂದ್ ತರ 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 ಅಡಿಗೆ ಮಾಡಿ ಹಾಕ್ಬೇಕು. ಬೈಕಿ ಹತ್ತಾರ ಗತೆ ದಿನ ಒಂದೊಂದ್ ಕೇಳ್ತಾಳ. ಎಲ್ಲರ ಹೋಗಿ ತುಡು ಮಾಡ್ಕೊಂಡ್ ಬಂದಿರ್ತಾಳ ಕಾಯಿಪಲ್ಲೆ ಅದನ್ನ ಮಾಡಿ ಇದನ್ನ ಮಾಡಿ ಅಂತೇಳಿ ನಿಂತು ಬಿಡ್ತತಿ. ಇದ್ರ ಬಕ್ಕ ಬಾ ಹೊಳಿಲಿ.
ಈ ಕುಂಬಳಕಾಯಿ ತರುವೊಳಗ ಸಾಕ್ಬೇಕಾತ ಯವ್ವ. ಆ ನಾಯಿ ಇದ್ದಿದ್ದು ನೋಡ್ಲೇ ಇಲ್ಲ ನಾನು. ದಾರಿ ತಪ್ಪಿಸ್ಕೊಂಡ್ ಬಂದೆ, ಈ ಕಡೆ ಓಣೆ ಹಾಸ್ಕೊಂಡ್ ಬಂದೆ, ಬೇಸಿ ಆತು ಯವ್ವ. ಕಂಟಿ ಪಂಟಿ ಜಿಗಿರೊಳಗ ಕಾಲು ಪಾಲು ಕೂಡ ಹರ್ಕೊಂಡವ ಯವ್ವ, ಮುಳ್ಳು ಪಳ್ಳು ಯಪ್ಪ ದೇವ್ರ. ಹ್ಮ್ ಹ್ಮ್ ಹಣಿಮೆ ಹಣಿಮೆ ನೀರ್ ತೊಗೊಂಬರೋಗ್ಲೆ.
ದಾಸ್ ದಾಸ್ ತೇಕೊಂತ ಬಂದಿ ಅಲ್ಲಿ ಅತ್ತಿ. ಯಾರ ಮನೆ ತುಡುಗೆ ಹೋಗಿದ್ದಿ?
ಏ ಹಡಿಬಿಟ್ಟಿ ಹಡಿಬಿಟ್ಟಿ ಬಾಯ್ ಸುಮ್ಮಿರ್ಲಿ, ಊರು ಹಡಿಬಿಟ್ಟಿ. ಆ ಆಜು ಬಾಜುದಾರ ಕೇಳಿದ್ರೆ ಏನು ಅನ್ನಕ್ಕಿಲ್ಲ, ಸುಮ್ಮಿರು.
ಅಯ್ಯ ಅಯ್ಯ ಅಯ್ಯ, ಇದ್ದಿದ್ದ ನಿನ್ನ ಏನಿಲ್ಲಾರ್ದು ನಿನ್ನ.
ಏ ಊರು ಹಡಿಬಿಟ್ಟಿ ಪಂಟ್ ಹೊತ್ತದ ಬಿಡು. ತಗೋ ಇದನ್ನ ಕುಂಬಳಕಾಯಿ, ಕುಂಬಳಕಾಯಿ ಪಲ್ಯ, ಕುಂಬಳಕಾಯಿ ಗಾರ್ಗಿ, ಮತ್ತು ಕುಂಬಳಕಾಯಿ ಸಾರು ಮಾಡಿಬಿಡು. ಇನ್ನು ಒಂದು 5 ದಿನಕ್ಕೆ ಚಿಂತಿಲ್ಲ ನೋಡು. ಹಾ
ಹ್ಞೂ ಎತ್ತಿ ಮಾಡ್ತೀನಿ. ತಗದು ಬಾಯ್ ತಗದಂಗೈತಲ್ಲ ಯಾಕ?
ಇವತ್ತ ನಿಮ್ಮ ಮಾವನ ಫೋಟೋ ನೋಡ್ಬಿಟ್ಟಿನಿ ಹೇಳೋಣ. ಹಾಂ, ಅದಕ್ಕೆ ಇವತ್ತು ದಿನಾನ ಚಲೋ ಇದ್ದಿದ್ದಿಲ್ಲ. ಕುಂಬಳಕಾಯಿ ಹರ್ಕೊಂಡು ನೀವು ಆಕಿ ದ್ಯಾಮವ್ವನ ದಡ್ಡ್ಯಾಂದು ಅಲ್ಲಿ ಆಕಿ ಒಂದು ನಾಯಿ ಸಿಕ್ಕಿದ್ದೆ, ಒಂದು ನೋಡಿದ್ದೆ ಇಲ್ಲ, ಅದು ನಾಯಿ ಹೊಕ್ಕಂತ ಬಂದು ಬಿಡ್ತಲೇ ಯವ್ವಾ. ಹರ್ಕೊಂಡು ಬಿಟ್ಟನಿ. ಅದನ್ನ ಒಗ್ಯಾಕೂ ಆಗವಲ್ದು, ಬಿಡಾಕು ಆಗವಲ್ದು. ಅಯ್ಯೋ ಬೆನ್ನು ಹೊತ್ತಿ ಬಿಡ್ತು. ಯೋಜ್ಞ ಬಿಜ್ಞ ಅಂತ ಓಡ್ಕೊಂತ ಬನ್ಯವ. ಹ್ಞೂ ಬಿಡ್ಲೇ ಇಲ್ಲ ಅದು. ಮತ್ತ ಆಚೆ ಕಡೆ ಇವ್ರದ್ದು ದಡ್ಡಿ ಐತಲ್ಲ, ಪಾರ್ವತಕ್ಕಂದು, ಆಕೆ ದಡ್ಡಿ ದಾಟಿ ಬರೋಳಗ ಮುಳ್ಳು ಪಳ್ಳು ಕೂಡ ತೋರಿಸ್ಕೊಂಡವ ಯವ್ವ. ಕಾಲು ಹೊರದು ಬಿಟ್ಟತಿ, ಕಾಲೆಲ್ಲ ರಾಮ ರಗಡೆ ರಗು ತೆಗತಿಲಿ.
ಅಯ್ಯೋ ಶಿವನ, ಎತ್ತಿ ಇದೆಲ್ಲ ಎದಕ್ ಬೇಕಾಗಿತ್ತು ನಿನಗ? ತಣ್ಣಗ ಸಂತ್ಯಾಗ ಹೋಗಿ ರೊಕ್ಕ ಕೊಟ್ಟು ತರಬಾರ್ದನ ನಮ್ಮವ್ವ.
ಹಡಿಬಿಟ್ಟಿ ಕುಂದ್ರು, ನೀನು ಹಂಗ ಅಂತಿ. ಸಂತಿಗೆ ಹೋದ್ರೆ ಏನ್ ತುಸ ರೊಕ್ಕ ಕಾಣು, ಸುಮ್ಮ ತಗೊಂಡು ಹೊಳದ ಗಿಡ ನಡಿ. ಅಂದಂಗ ಇವತ್ತ ಗಾರ್ಗಿ ಮಾಡಿಬಿಡು. ಹಾ
ಎತ್ತಿ ಹಂಗಾರ ನಾಯಿ ಕಡ್ದಿತ್ತಂದ್ರ ವಾಳಗ ಚಲೋ ಇತ್ತು ಬಿಡು ಹಂಗಾದ್ರಿಂದ.
ಕಡಿಲಿ ಅಂತೇಳಿ ಏನು ಕಾಕೊಂತ ಕುಂತಿದ್ದೇನ? ಅದು ಬಿಡು. ಇದೇನ್ ಮಾಡಕತ್ತಿ ನೀನು? ಈಗ ಪೇಂಟಿನ ಡಬ್ಬಿ ಹಿಡ್ಕೊಂಡು ಇದಕ್ಕೆ ಯಾಕೆ ಪೇಂಟ್ ಹಚ್ಚಕತ್ತಿ?
ಮನಿ ಮುಂದಿಂದ ಈ ಸ್ಟೆಪ್ ಎಲ್ಲ ಕಲರ್ ಹೋಗ್ಬಿಟ್ಟಿತ್ತತ್ತಿ, ನೋಡಾಕ ಚಂದ ಅನಿಸ್ಲಿಲ್ಲ, ಅದಕ್ಕ ಇದಕ್ಕೆ ಪೇಂಟ್ ಬಡಿಯಾಕತ್ತೀನಿ. ಇನ್ನು ಶಿವರಾತ್ರಿ ಬೇರೆ ಬಂತಲ್ಲ, ಒಳಗಿಂದ ಕಸ ಪಸ ಎಲ್ಲ ಇದನ್ನ ದೂಸ ಪಾಸ ತಕ್ಕೊಂಡೆ ಐತಿ. ಇದು ಪೇಂಟ್ ಉಳ್ದಿತ್ತಲ್ಲ ನಮ್ ಲಗ್ನದಂದು, ಅದಕ್ಕ ಹಚ್ಚಾಕತ್ತೀನಿ ಅತ್ತಿ.
ಅಯ್ಯೋ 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 ಅಯ್ಯೋ, ನನ್ನ ಮನಿ ಮೂರಾ ಬಟ್ಟಿ ಮಾಡಕತ್ತಿ ನೀನು. ಪೇಂಟ್ ಹೋತಂದ್ರೆ ಏನಾಕಿತ್ತು? ಆ ಆಕಿ ದೇವಕ್ಕೆವ್ವ ನನಗೆ ಪೇಂಟಿನ ಡಬ್ಬಿ ಕೇದ್ಲು, ಹಾ ಕೊಡ್ತಿದ್ದಿಲ್ಲ. ಇದನ್ನ ಪೇಂಟಿನ ಡಬ್ಬಿ ತೆಗೆದು ಬಿಟ್ಟಿ ಇದನ್ನ. ಈಗೇನು ಇಸ್ಕೊಂತಾಳ ಆಕಿ? ಅದಕ್ಕೇನು ತುಸ ರೊಕ್ಕ? ಇದನ್ನ ಖಾಲಿ ಉಪ್ರಾಟಿ ಫಾಲ್ತು ಈಗ ಈಗ ಇವಕ್ಕೆ ಪ್ಯಾಟರ್ಗಿ ಬಳಿಯಾಕತ್ತಾಳ ಈಕಿ. ನೋಡಿಲ್ಲೇ ಹನಿಮಿ, ಮಂದಿ ಹತ್ರ ಐತಂತ ತೋರಿಸ್ಕೋಬಾರ್ದು, ಮನಿ ಮುಂದ ಇಟ್ಟು ಚಂದ ಇಡಬಾರ್ದು. ಹಿಂಗತಿ ಇಟ್ರಿ ಏನ್ ಅನ್ಸ್ತತಿ, ಯವ್ವ ಇವ್ರು ಜಗ್ಗು ಸಾವ್ಕಾರ ಅದಾರ, ಜಗ್ಗು ಶ್ರೀಮಂತರ ಅದಾರ ಅಂತೇಳಿ ಮಂದಿ ತುಡುಗಿಗೆ ಬರ್ತಾರ. ಈಗ ತುಡುಗರು ಹಾವಳಿ ಒಂದು ಭಾಳ ಆಗೈತಲ್ಲ, ಇವ್ರು ಜಗ್ಗು ಶ್ರೀಮಂತರ ಇದ್ದಂಗ ಅದಾರ, ಅಟ್ಟ ಇವ್ರ ಮನಿ ಬಗ್ ಬಗ್ ಅಂತೇಳಿ ತುಡುಗಿ ಬಂದ್ರೆ ಏನ್ ಮಾಡ್ತಿಲ್ಲ, ಹಾಡ್ ಹಗಲ ತುಡುಗಿ ಬರಾಕತ್ತಾರಂತ.
ತುಡುಗಿ ಬಂದ್ರ ನಮ್ಮ ಮನ್ಯಾಗ ಏನೈತಿ? ಏನೇನಿಲ್ಲ. ಅವ ಹರ್ಕ ಮುರ್ಕ ಒಂದೆರಡು ಚದರ, ಅವ ನಾ ತಂದಿದ್ದು ಒಂದೆರಡು ಬಾಂಡೆ ಸಾಮಾನ, ಇನ್ನೇನ್ ಅದಾವು? ಎಲ್ಲ ಪಾಲ ಪಾತಾನೆ, ಏನೇನು ಇಲ್ಲ. ಇದು ಒಂದ ನೋಡು, ಗುರ್ದಾಳಿ ಹಾಕೊಂಡಿಲ್ಲ, ಅದೊಂದು ಬಿಟ್ರೆ ಏನೈತಿ? ನಿನ್ನೊಂದು ಬೋರ್ಮಾನ ಮೇಲ್ಕೊಂಡ, ಅದನ್ನ ಬಿಟ್ಟ ಮನೆಗೆ ಏನೈತಿ?
ಅಯ್ಯೋ, ಇದಕ್ಕೆ ಏನು ಹೇಳಿದ್ರು ಅರ್ಥನ ಆಗಂಗಿಲ್ಲ, ಇದಕ್ಕೆ ಪೂರ್ತಿ ಏನು ಹೇಳೋಂಗಿನ ಇಲ್ಲ, ಎಲ್ಲ ಬಂಗಾರ ಮನ್ಯಾಗ ಇಟ್ಕೊಂಡು ಕುಂತೀನಿ. ಇದಕ್ಕೆ ಹೇಳಿದ್ರೆ ಅರ್ಥ ಆಗಂಗಿಲ್ಲ, ಏನಿಲ್ಲ. ನೋಡಣ್ಮಿ, ನಾ ಹೇಳ್ತೀನಿ, ಗಾನಿ ಇಂಥದ್ದು ವಯ್ಯಾರ ಪುಣ್ಯ ಮಾಡಕ್ ಹೋಗ್ಬೇಡ. ನಮ್ಗೆ ಬೇಸ್ ಅನ್ಸಂಗಿಲ್ಲ ನೋಡು. ಸುಮ್ಮನೆ ಮುಚ್ಕೊಂಡು ನಾನು ಏನು ತಂದು ಹಾಕಿರ್ತೀನಿ ಅದನ್ನ ಅಡಿಗೆ ಮಾಡ್ಬೇಕು, ತಿನ್ನಬೇಕು, ತನ್ನ ಮನೆಯಾಗಿರ್ಬೇಕು. ಇನ್ನ ಲಗ್ನ ಆಗಿ ಬಾ ದಿನ ಆತು, ಇನ್ನ ಬುತ್ತಿ ಕಟ್ಕೊಂಡು ಇನ್ನ ಬೇರೆದವ್ರದ್ದು ಕೂಲಿ ಕೆಲ್ಸಕ್ಕೆ ನಡಿ. ತಿಂಗಳ ಏನಿಲ್ಲ ಅಂದ್ರೂ ಒಂದು 10,000 ರೂಪಾಯಿನಾರ ದುಡುತಿ. ಅದನ್ನ ದುಡಿದ್ವಿ ಅಂದ್ರೆ ಈಗ ಸಿಂಗಾದು ರೈಸ್ ಬೇರೆ ಚಲೋ ಆತು, ನಡಿ ಹೋಗುನು ಸಿಂಗ ಹರಿಯಾಕ. ನಮ್ದು 10,000 ರೂಪಾಯಿ, ನಿಂದ 10,000 ರೂಪಾಯಿ, 20,000 ರೂಪಾಯಿ ತರ್ತೀವಿ ಇಬ್ರು. ತಿಂಗಳ 20-20 ಸಾವಿರ ರೂಪಾಯಿ ಬಡ್ಡಿ ಬಿಟ್ವಿ ಅಂದ್ರ ತೂಸ ಬಡ್ಡಿ ರೊಕ್ಕ ಬರ್ತತನ. ನಡಿ ಹೋಗುನು. ಇನ್ನ ಮುಡ್ದಾರ ಹಂಗ ಊರು ಊರು ಅಡ್ಡಾಡಕತ್ತಾನ, ಅವಂದೈತಿ ಆ ಮುಕ್ಕಳಿ ಬುಡಕ ಒಂದು ಬೈಕ್ ಇಟ್ಕೊಂಡು ಅಡ್ಡಾಡಕತ್ತಾನ. ತಡಿ, ಆ ಬೈಕಿಂದ ಒಂದು ಮಾಡ್ತೀನಿ ಅಂದಾಗ ಸುದ್ದಾಕನ ಆ ಮುಡ್ದಾರ. ಬೈಕ್ ಏನ ಇರ್ಲಿ ಮಗ ಅಂತ ಕೊಡ್ಸಿದೆ, ಏನ್ ನಾಟಕ ಎಬ್ಸ್ಯಾನ ತಡಿ. ಅವನು ಒಂದಿಟ್ಟು ಹಾದಿ ತರ್ಬೇಕಾಗೈತಿ, ಅವನು ಒಂದಿಷ್ಟು ನಟ್ಟು ಬೋಲ್ಟು ಸುದ್ದು ಮಾಡ್ತೀನಿ.